ಮಾಜಿ ಮಾಜಿ ಮುಖ್ಯಮಂತ್ರಿಗಳಾದಂತಹ ಶಿವರಾಜ್ ಸಿಂಗ್ ಚೌಹಾಣ್ ಅವರು ನಾಳೆ ಕಲಬುರಗಿ ಮತ್ತು ಯಾದಗಿರಿ,
ಕೆಳಗೆ ಯಾರು ಮಾತಾಡಲ್ಲ, ಯಾವ್ದು
ಬೀದರ್, ಕಲಬುರಗಿ ಮತ್ತು ಬೀದರ್ ಎರಡೂ ಲೋಕಸಭಾ ಕ್ಷೇತ್ರಗಳಿಗೆ ಭೇಟಿಯನ್ನು ನೀಡ್ತಾ ಇದ್ದಾರೆ.
ನಮಗೆ
ಸೊ ಕಲಬುರಗಿ ಲೋಕಸಭೆಯಲ್ಲಿ ಗೋಡೆ ಬರಹ ಮತ್ತು ದೇವಸ್ಥಾನ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಅನಂತರ ಹುಮನಾಬಾದ್ನಲ್ಲಿ ಎರಡೂ ಲೋಕಸಭಾ ಕ್ಷೇತ್ರಗಳ ಬೂತ್ ಮಟ್ಟದ ಪದಾಧಿಕಾರಿಗಳು ಅವರುಗಳ ಜೊತೆಗೆ ಬಹಿರಂಗ ಸಭೆ ಇದೆ, ಅಲ್ಲಿ ಅವರು ಸಭೆಯಲ್ಲಿ ಭಾಗವಹಿಸ್ತಾರೆ.
ಈಗ ಪ್ರಮುಖವಾಗಿ ಗೋಡೆ ಬರಹ, ಈಗ ಮೊರಾರ್ಜಿ ಶಾಲೆಯಲ್ಲಿ ಕೈ ಮುಗಿದು ಒಳಗೆ ಬನ್ನಿ ಅನ್ನೋ ಟ್ಯಾಗ್ಲೈನ್ ಚೇಂಜ್ ಮಾಡಿದ್ರು.
ಕಾಂಗ್ರೆಸ್ ಪಕ್ಷ ಅದು ಯಾವಾಗಲೂ ಕೂಡ ಅರಾಜಕತೆಯನ್ನ ಪ್ರತಿಪಾದಿಸ್ತಾ ಬಂದಿದೆ. ಕಾಂಗ್ರೆಸ್ ಪಕ್ಷದ ಧೋರಣೆನೇ ಅವರು ಭಾರತ ಮೂರು ಭಾಗ ಆಗಲಿಕ್ಕೆ ಕಾರಣ ಆಗಿದ್ದು ಕಾಂಗ್ರೆಸ್ ಪಕ್ಷ.
ಮಾತಾಡ್
ಅದೇ ನೀತಿ ಇವತ್ತಿಗೂ ಮುಂದುವರೆದಿದೆ. ಸೊ ತುಷ್ಟೀಕರಣ ಆಯಿತು, ವಂಶವಾದ ಆಯಿತು, ಈಗ ಅರಾಜಕತೆ. ಕೈ ಮುಗಿದು ಒಳಗೆ ಬಾ ಜ್ಞಾನ ದೇಗುಲವಿದು, ಕುವೆಂಪು ಅವರ ಕೊಟ್ಟಂತಹ ಒಂದು ಸಂದೇಶ ಇದು. ಮಾತು ಮಾತಿಗೆ ಕುವೆಂಪು ಅವರನ್ನ ಬಳಸಿಕೊಳ್ಳುವಂತಹ ಕಾಂಗ್ರೆಸ್ ಇವತ್ತು ಕುವೆಂಪು ಅವರ ವಿಚಾರಧಾರೆಗೆ ಅವಮಾನ ಮಾಡಿದೆ. ಆ ಮೂಲಕ ಒಂದು ಕುಟುಂಬದ ಒಂದು ಮಗು ಯಾವ ನೈತಿಕ ಮೌಲ್ಯಗಳನ್ನು ಬೆಳೆಸ್ಕೊಳ್ಬೇಕು, ಅದಕ್ಕೆ ಮೂಲದಲ್ಲೇ ಚಿವುಟಿ ಹಾಕುವಂಥ, ಅಂದರೆ ನೈತಿಕತೆಯನ್ನು ಕೊಂದು ಬಿಡುವಂಥದ್ದು, ಈ ದೇಶದ ಸಂಸ್ಕೃತಿಯನ್ನ ನಾಶ ಮಾಡಿಬಿಡುವಂಥದ್ದು, ಆ ಮೂಲಕ ಅರಾಜಕತೆಯನ್ನು ಹುಟ್ಟುಹಾಕುವಂಥದ್ದು, ಇದು ಕಾಂಗ್ರೆಸ್ನ ಧೋರಣೆ.
ಪೂರಾ ವೈಡ್ ಕೊಟ್ಟ.
ಇದನ್ನ ಪ್ರತಿಯೊಬ್ಬ ಪಾಲಕರು, ಪೋಷಕರು, ನಾಗರಿಕರು ಇದನ್ನ ಅತ್ಯಂತ ಉಗ್ರವಾಗಿ ಖಂಡಿಸ್ತಾರೆ. ಸರ್ಕಾರಕ್ಕೆ ಚೀತು ಅಂತಿದ್ದಾರೆ. ಸರ್ಕಾರ ತಕ್ಷಣ ಎಚ್ಚೆತ್ತುಕೊಳ್ಬೇಕು, ತನ್ನ ಆದೇಶವನ್ನ ಹಿಂಪಡಿಬೇಕು.
ಈಗ ರಾಜ್ಯಸಭೆ ಚುನಾವಣೆ ಹತ್ರ ಇದೆ, ಬಿಜೆಪಿಗೆ ಅಡ್ಡ ಮತದಾನದ ಭೀತಿ ಏನಾದರೂ?
ಭಾರತೀಯ ಜನತಾ ಪಕ್ಷಕ್ಕೆ ಯಾವ ಅಡ್ಡ ಮತದಾನದ ಭೀತಿಗಳೂ ಇಲ್ಲ. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ನಮಗೆ ಸಫಿಷಿಯೆಂಟ್ ವೋಟ್ಗಳು ಇದ್ದಾವೆ. ಹೆಚ್ಚುವರಿ ವೋಟ್ಗಳನ್ನು ನಮ್ಮ ಎನ್ ಡಿ ಎ ಅಭ್ಯರ್ಥಿ ಗೆಲ್ಲಿಸ್ಕೊಳ್ಳೋದಕ್ಕೆ ನಾವು ವರ್ಗಾವಣೆ ಮಾಡ್ತೇವೆ. ಆ ನಂತರದಲ್ಲಿ ನಮ್ಮ ಒಂದು ಸ್ಟ್ರಾಟಜಿ ಏನಿದೆ ಆ ಮೂಲಕ ನಮ್ಮ ಮೈತ್ರಿ ಅಭ್ಯರ್ಥಿಯನ್ನು ಕೂಡ ನಾವು ಗೆಲ್ಲಿಸ್ಕೊಳ್ತೇವೆ.
ಈ ಕೆಲವು
ಯಾವ ಕಾರಣಕ್ಕೂ ಯಾರು ಕೂಡ ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಹೋಗೋದಿಲ್ಲ. ಭಾರತೀಯ ಜನತಾ ಪಕ್ಷದಲ್ಲಿ ಎಲ್ಲರೂ ಒಟ್ಟಾಗಿ
ಅಲ್ಲ, ನಿರಂತರ ಸಂಪರ್ಕ ಇಟ್ಕೊಂಡು ಅವ್ರ ಜೊತೆನೇ ಕಾಣಿಸ್ಕೊತಾ ಇದ್ದಾರೆ ಜಾಸ್ತಿ.
ನಮ್ಮ ಪಕ್ಷಕ್ಕೆ ಎಲ್ಲರೂ ಕೂಡ ಸಿದ್ಧಾಂತವನ್ನ ಒಪ್ಪಿ ಬಂದಿರ್ತಾರೆ. ಆ ಸಿದ್ಧಾಂತದಲ್ಲಿ ಪಕ್ಷದ ಜೊತೆಗೆ ಎಲ್ಲರೂ ಗಟ್ಟಿಯಾಗಿ ಉಳಿತಾರೆ.